ನಮಸ್ಕಾರ ಗೆಳೆಯರೇ, ಇವತ್ತು ನಾವು ನೋಡೋಣ GummadiNarasaiah ಅನ್ನೋ ಚಿತ್ರದ ಟೀಸರ್ ರಿವ್ಯೂನ. ಟೀಸರ್ ರಿಲೀಸ್ ಆಗ್ತಿದ್ದಂತೆ ಎಲ್ಲ ಕಡೆ ಮಾತಾಡೋ ವಿಷಯ ಇದಾಗಿದೆ ಗುರು. ಹಳ್ಳಿ ಸೊಗಡು, ರಿಯಲಿಸ್ಟಿಕ್ ವಿಜುವಲ್ಸ್ ಮತ್ತು ಎಮೋಷನಲ್ ಟಚ್ ನಿಂದ ಈ ಟೀಸರ್ ತುಂಬಾ ಡಿಫ್ರೆಂಟ್ ಫೀಲ್ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಮೊದಲಿಗೆ ವಿಜುವಲ್ಸ್ ಬಗ್ಗೆ ಹೇಳ್ಬೇಕಾದ್ರೆ, ಬಣ್ಣ, ಬೆಳಕು ಮತ್ತು ಕ್ಯಾಮ್ರಾ ವರ್ಕ್ ನೋಡಿ ಲಿಟರಲಿ ವಿಲೇಜ್ ಲೈಫ್ ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ ಅಂತ ಅನ್ಸುತ್ತೆ ಗುರು. ಮಣ್ಣಿನ ವಾಸನೆ, ಜನರ ಹಳ್ಳಿ ಸೊಗಡು ಹಾಗೂ ಹಳ್ಳಿಯ ಸ್ಟ್ರೀಟ್ ಸೌಂಡ್ ಎಲ್ಲವೂ ನಿಜ ಜೀವನದಂತಾನೆ ಇದೆ ಅಂತ ಹೇಳ್ಬೋದು. ಹಾಗೆ ಲೀಡ್ ಪಾತ್ರದಲ್ಲಿ ಡಾಕ್ಟರ್ ShivaRajkumar ಅವರು ಮೊದಲ ಬಾರಿಗೆ ತೆಲುಗು ಚಿತ್ರದಲ್ಲಿ ಫುಲ್ ಟೈಮ್ ಹೀರೋ ಆಗಿ ಕಾಣಿಸ್ಕೊಂತ ಇದ್ದಾರೆ ಅಂತಾನೆ ಹೇಳ್ಬೋದು. ಅವರ ಡೈಲಾಗ್ಸ್ ಡೆಲಿವರಿ, ಎಕ್ಸ್ಪ್ರೆಷನ್ ಒಂದು ರೂರಲ್ ಹೀರೋ ವೈಬ್ ಕೊಡುತ್ತೆ ಅಂತಾನೆ ಹೇಳ್ಬೋದು ಗುರು. ಸೈಡ್ ಕ್ಯಾರೆಕ್ಟರ್ ಕೂಡ ತುಂಬಾನೇ ರಿಯಲಿಸ್ಟಿಕ್ ಆಗಿ ಬ್ಲೈಂಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾವುದು ಓವರ್ ಆಗಿ ಅನಿಸ್ತಾ ಇಲ್ಲ ಗುರು. ಹಾಗೆ BGM ನ ನೀವು ನೋಡೋದಾದ್ರೆ ಹಳ್ಳಿಯ ಸೌಂಡ್ ಮತ್ತು ಎಮೋಷನಲ್ BGM ಒಟ್ಟಿಗೆ ಪರ್ಫೆಕ್ಟ್ ಮಿಕ್ಸ್ ಆಗಿ ಸಖತ್ ಮಜಾ ಕೊಡುತ್ತೆ ಅಂತಾನೆ ಹೇಳ್ಬಿಡು. ಒಟ್ಟಿನಲ್ಲಿ ನೋಡಿದ್ರೆ GummadiNarasaihaTeaser ಒಂದು ರಿಯಲಿಸ್ಟಿಕ್ ವಿಲೇಜ್ ಡ್ರಾಮಾ ಆಗಿರೋ ಫೀಲ್ ಕೊಡುತ್ತೆ ಅಂತಾನೆ ಹೇಳ್ಬೋದು ಗುರು. ನಟನೆ, ನಿರ್ದೇಶನ, ವಿಜುವಲ್ಸ್ ಎಲ್ಲವೂ ಒಂದು ಸೂಪರ್ ಆಗಿ ಮೂಡ್ ಬಂದಿದೆ. ಹಾಗೆ ಸಿನಿಮಾಟಿಕ್ ಫೀಲ್ ಕೊಡುತ್ತವೆ ಅಂತಾನೆ ಹೇಳ್ಬೋದು. ಈ ಟೀಸರ್ ನೋಡಿದ್ಮೇಲೆ ಡೆಫಿನೆಟ್ಲಿ ಟ್ರೈಲರ್ ನ ನೋಡೋದಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಗುರು. ಈ ಟೀಸರ್ ನೋಡಿದ್ಮೇಲೆ ನಿಮ್ಗೆ ಅನ್ಸ್ಬೋದು ಇದು ರಿಯಲಿಸ್ಟಿಕ್ ಸ್ಟೋರಿ ಗುರು. ಯಾಕಂದ್ರೆ ಈ ಟೀಸರ್ ನ ನೀವು ನೋಡ್ತಾ ಇದ್ರೆ ಗುಮ್ಮಡಿನರಸಯ್ಯ ಅನ್ನೋರು ಆಂಧ್ರದ ತೆಲಂಗಾಣದಲ್ಲಿ ಅವರು MLA ಆಗಿ 5 ಬಾರಿ ಗೆದ್ದಿದ್ರು ಅಂತ ಒಂದು ಲೇಖನ ಹೇಳುತ್ತೆ. ಹಾಗೆ ಇದು ಒಂದು ನಿಜ ಜೀವನದ ಸ್ಟೋರಿ ಅಂತ ಹೇಳ್ಬೋದು. ಗುಮ್ಮಡಿನರಸಯ್ಯ ಅವರು ಸಿಂಪಲ್ ಮ್ಯಾನ್ ಆಗಿರ್ತಾರೆ. ಅವರು ಸೈಕಲ್ ಅಲ್ಲೇ MLA ಆಗಿ ಅಸೆಂಬ್ಲಿಗೆ ಹೋಗ್ತಾ ಇದ್ರು. ಪ್ರತಿ ಕಡೆ ಸೈಕಲ್ ಅಲ್ಲೇ ತಿರ್ಗಾಡ್ತಾ ಇದ್ರು. ಹಾಗೆ ಅವರು ರೋಡ್ ಸೈಡ್ ಅಲ್ಲಿ ಊಟ ಮಾಡ್ತಾ ಇದ್ರು. ಹಾಗೆ ಒಂದು ಚಿಕ್ಕ ಮನೆಯಲ್ಲಿ ಇರ್ತಾ ಇದ್ರು, ಇಲ್ಲಾಂದ್ರೆ ರೋಡ್ ಸೈಡ್ ಅಲ್ಲೇ ಇರ್ತಾ ಇದ್ರು. ಇಂಥ ಸಿಂಪಲ್ ಮ್ಯಾನ್ ಇವರ ಸ್ಟೋರಿನ ನಮ್ಮ ಡಾಕ್ಟರ್ ShivaRajkumar ಅವರು ನಟನೆ ಮಾಡ್ತಾ ಇದ್ದಾರೆ. ಇವರ ಕ್ಯಾರೆಕ್ಟರ್ನ ShivaRajkumar ಅವರು ನಟನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಿನಿಮಾದ ಮೇಲೆ ಸಾಕಷ್ಟು ಹೋಪ್ ಇದೆ ಎಲ್ರಿಗೂ ಕೂಡ. ಹಾಗೆ ತೆಲುಗುನಲ್ಲಿ ಫುಲ್ ಟೈಮ್ ಹೀರೋ ಆಗಿ ShivaRajkumar ಈ ಸಿನಿಮಾದ ಮೂಲಕ ಕಾಣಿಸ್ಕೊಂತ ಇದ್ದಾರೆ. ನಿಮಗೆ ಈ ಟೀಸರ್ ನೋಡಿ ಹೇಗನ್ನಿಸ್ತು ಕಮೆಂಟ್ ನಲ್ಲಿ ಬರ್ದು ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು MasthTV ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಹೊಸ ಸುದ್ದಿಯೊಂದಿಗೆ, ಹೊಸ ಸಿನಿಮಾದ ರಿವ್ಯೂ ಒಂದಿಗೆ. ಧನ್ಯವಾದಗಳು, ಶುಭ ದಿನ.